ಇವತ್ತು ಹಂಡೆಯನ್ನು ಕೂಡ ಅಲಂಕಾರ ಮಾಡಿ ಅದಕ್ಕೊಂದು ಪೂಜೆ ಮಾಡಿ ಅದರಲ್ಲೇ ನೀರ್ ಕಾಯಿಸ್ತಾರೆ, ಅದರಲ್ಲೇ ಕಾಯಿಸ್ಬೇಕು ಅಂತ ಹೇಳ್ತಾರಲ್ವಾ?
ಹೌದು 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 ಸೈಂಟಿಫಿಕ್ ಇಲ್ಲ ಇಲ್ಲ, ಇದು ಪದ್ಧತಿನೂ ಇದೆ.
ಯಾಕೆ ಇದಕ್ಕೂ ಏನಾದ್ರು ಸೈಂಟಿಫಿಕ್ ರೀಸನ್ ಇದೆಯಾ ಅಥವಾ ಪದ್ಧತಿಯಿಂದ ನಾವು
ಈಗ ಅಂಡೆ ಯಾಕೆ ಕ್ಲೀನ್ ಮಾಡಬೇಕು ಅನ್ನೋದು ಏನಾಗುತ್ತೆ, ಸಾಮಾನ್ಯವಾಗಿ ಯಾವುದೇ ಒಂದು ಇವಾಗ ನಾವು ಏನು ಮಾಡ್ತೀವಿ, ಮನೆಯ ಶುಚೀಕರಣ ಆದಮೇಲೆ ಎಲ್ಲೆಲ್ಲಿ ಧೂಳುಗಳು ಅದು ಇದೆಲ್ಲ ಬಿದ್ದಿರ್ತದೆ, ಅದನ್ನೆಲ್ಲ ಕ್ಲೀನ್ ಮಾಡುವಂಥದ್ದಾಗಿರ್ತದೆ.
ಹ್ಮ್
ಮತ್ತು ಈ ಅಂಡೆ ನೀರನ್ನು ಸ್ನಾನ ಮಾಡೋದು, ನೀವು ಏನೂ ಇಲ್ಲ, ನೀವು ಗೀಸರ್ ಸ್ನಾನ ಮಾಡಿ ಅಥವಾ ಸೋಲಾರ್ ಸ್ನಾನ ಮಾಡಿ, ಆದರೆ ಅಂಡೆ ಒಲೆಯಲ್ಲಿ ಸೌದೆಯನ್ನಿಟ್ಟು ಸ್ನಾನ ಮಾಡಿ, ಅವತ್ತು ನಿಮ್ಮ ಫ್ರೆಶ್ನೆಸ್ಸೇ ಬೇರೆ ಇರ್ತದೆ. ಇದು ನೀವು ಬೇಕಾದರೆ ವೈಜ್ಞಾನಿಕವಾಗೂ ನೋಡ್ಕೋಬೋದು, ಧಾರ್ಮಿಕವಾಗೂ ನೋಡ್ಬೋದು. ನೀವು ಏನೋ ಒಂಥರ ಲವಲವಿಕೆಯನ್ನು ಕುಡಿಯೋದು. ಮತ್ತು ಅದೇ ದಿನ ಯಾರು ಅಂಡೆ ನೀರು ಸ್ನಾನ ಮಾಡ್ತಾರೋ ನಿದ್ದೆ ಚೆನ್ನಾಗಿ ಬರ್ತದೆ.
ಬರುತ್ತೆ.
ಯಾಕೆ ಅಂದರೆ ಲೋಹ,
ಓಕೆ. ಹ್ಮ್ ಹ್ಮ್ ಹ್ಮ್
ಆದ್ರೆ ಆ ಲೋಹದಲ್ಲಿರುವಂತಹ ಮಹತ್ವ, ಈ ಕಟ್ಟಿಗೆ ತುಂಡು ಸೌದೆಯಲ್ಲಿರುವಂತಹ ಮಹತ್ವ, ಆ ಬೆಂಕಿಯಲ್ಲೂ ಅಷ್ಟೇ ಬೇರೆ ರೀತಿಯಾದಂತಹ ಒಂದು ಪ್ರಜ್ವಲವಿರ್ತದೆ.
ಹ್ಮ್ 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 ಹ್ಮ್
ಇದಿಷ್ಟು ಮಿಶ್ರವಾದಾಗ ಏನು ಬೇಡ, ಒಂದು ಸಿಂಪಲ್ಲಾಗಿ ನೀವು ಕೇಳಿದ್ದಕ್ಕೆ ನಾನು ಹೇಳ್ತೀನಿ.
ಹ್ಮ್
ಈಗಿನ ಕಾಲಘಟ್ಟದಲ್ಲಿ ವೈಜ್ಞಾನಿಕವಾಗಿ ಏನು ಹೇಳ್ತಾ ಇದ್ದಾರೆ, ತಾಮ್ರದ ಚೆಂಬಿನಲ್ಲಿ ನೀರನ್ನು ಕುಡೀರಿ, ತಾಮ್ರ ಗ್ಲಾಸ್ನಲ್ಲಿ ನೀರು ಕುಡೀರಿ, ತಾಮ್ರದ ಅಂಡೆಯಲ್ಲಿ ನೀರನ್ನು ಕುದಿಸಿದಂತಹ ಸ್ನಾನವನ್ನು ಮಾಡಿ ಅಲ್ವಾ, ಆರೋಗ್ಯ ಆಟೋಮೆಟಿಕ್ಕಾಗಿ ಬರುತ್ತೆ.
ಹೌದು ಹೌದು ಅಲ್ವಾ? ನಿಜ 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 ಗುರುಗಳೇ,
ಯಾವ ಒಂದು ಈಗ ನೋಡಿ, ಈಗಿನ ಜಾಸ್ತಿ ಈ ಸ್ಕಿನ್ ಅಲರ್ಜೀಸು, ಚರ್ಮ ವ್ಯಾಧಿಗಳು ಜಾಸ್ತಿ ಬರ್ತಾ ಇದೆ.
ಕರೆಕ್ಟ್. ಹೌದು ಹೌದು
ಯಾಕೆ ಬರ್ತಾ ಇದೆ? ನಾವು ಉಪಯೋಗಿಸುವಂಥ ಎಲ್ಲ ಒಂದು ಕೆಮಿಕಲ್ಲೇ ಆಗ್ತಾ ಇದೆ. ಬಟ್ ನೀವು ಅಂಡೆಯಲ್ಲಿ ಏನಿರ್ತದೆ ಕೆಮಿಕಲ್ಲು?
ನಿಜ ನಿಜ. ಹಿಂದೆಲ್ಲ ಹಂಡೆಯ ನೀರನ್ನೇ ಕುಡೀತಿದ್ರು ಕೂಡ ಅದನ್ನೇ ಬಳಸ್ತಿದ್ರು.
ಹೌದು, ಅದೇ ಅವಾಗೆಲ್ಲ ಮಾಡ್ತಿದ್ದ ಅವರೇ, ಸುಮ್ಮನೆ ಯಾರೂ ಮಾಡಿಲ್ಲ.
ಹ್ಮ್
ಆಗಿನ ಕಾಲದವ್ರು ಕರೆಕ್ಟಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಅದನ್ನ ಎಲ್ಲೋ ಕಟ್ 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 ಮಾಡಿ ನಮ್ಗೆ ಹೆಂಗೆ ಬೇಕೋ ಹಂಗೆ ಉಪಯೋಗಿಸ್ಕೊತಾ ಇದ್ವಿ.
ಹ್ಮ್ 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 ಕರೆಕ್ಟ್.
ಅದು ತುಂಬ ತಪ್ಪು.